ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಬೆಳ ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಮೇ ಬಿ ಒಂದು ಸಿಕ್ಸ್ ಓ ಕ್ಲಾಕ್ ಆಗಿರಬೇಕು. ಇವತ್ತು ನೀರು ದೋಸೆ ಮಾಡಿ ಆಲೂಗೆಡ್ಡೆ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ದೋಸೆಗೆ ಅಕ್ಕಿ ನೆನೆ ಹಾಕಿದ್ದೆ ರಾತ್ರಿ ಹೊತ್ತು, ಬಟ್ ಈಗ ರುಬ್ಬಬೇಕು, ಆಲೂಗೆಡ್ಡೆ ಬೇಯಾಕಬೇಕು. ಬನ್ನಿ, ನಾನು ನೀರು ದೋಸೆ ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ, ಮತ್ತು ಆಲೂಗೆಡ್ಡೆ ಪಲ್ಯ ಮಾಡ್ತೀನಿ. ಕಾಯಿ ಚಟ್ನಿ ಮಾಡಿದರೆ ಚೆನ್ನಾಗಿರೋದು, ಬಟ್ ಕಾಯಿ ಚಟ್ನಿ ಬೇಡ, ಆಲೂಗೆಡ್ಡೆ ಪಲ್ಯ ಮಾಡೋಣ. ತುಂಬ ದಿವಸ ಆಯಿತು ತಿಂದು ಅಂದ್ಬಿಟ್ಟು ಆಲೂಗೆಡ್ಡೆ ಪಲ್ಯ ಮಾಡ್ತಾಯಿದ್ದೀನಿ. ನೋಡಿ, ಅಕ್ಕಿ ನೆನೆ ಹಾಕಿದ್ದೀನಿ. ಇಲ್ಲಿ ನೋಡಿ, ಅಕ್ಕಿ ನೆನೆ ಹಾಕಿದ್ದೀನಿ. ಇದಕ್ಕೆ ಇವಾಗ ಒಂದು ಭಾಗ ಕಾಯಿ ಹಾಕ್ಕೊಂಡು ರುಬ್ಬೇಕು. ಇವಾಗ ನಾನು ನೈಟ್ ನೆನೆ ಹಾಕ್ತೀನಿ ನೀರು ದೋಸೆ ಮಾಡಬೇಕು ಅಂದರೆ ಒಂದು ಎರಡು ಮೂರು ಸಲ ವಾಶ್ ಮಾಡಿ, ಆಮೇಲೆ ಬೆಳಗ್ಗೆ ಒಂದು ಭಾಗ ಕಾಯಿ ಹಾಕೊಂಡು ರುಬ್ಬಿಟ್ಟು ಯಾವಾಗಿಗೆ ದೋಸೆ ಒಯ್ತೀನಿ, ನೀರು ದೋಸೆ. ನಿಮಗೂ ತೋರಿಸ್ತೀನಿ ಯಾವ ಥರ ಬರುತ್ತೆ, ಚೆನ್ನಾಗಿರುತ್ತೆ. ನೀರು ದೋಸೆ ಯಾವ ಥರ ಮಾಡ್ತೀನಿ ಅಂದರೆ ಒಂದು ಸ್ವಲ್ಪ ಮಸಾಲೆ ಹಾಕ್ಬಿಟ್ಟು ಮಾಡ್ತೀನಿ. ಕೊತ್ತಂಬರಿ, ಹಸಿರು ಮೆಣಸಿನ್ಕಾಯಿ, ಆಮೇಲೆ ಸ್ವಲ್ಪ ಶುಂಠಿ ಇದ್ದರೆ ಬೆಳ್ಳುಳ್ಳಿ, ಇಲ್ಲ ಅಂದರೆ ಬರೀ ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ, ಆನಿಯನ್ನು ಹಾಕ್ಬಿಟ್ಟು ಇದ್ರ ಜೊತೆ ರುಬ್ತೀನಲ್ಲ, ಅಕ್ಕಿ ಜೊತೆ ರುಬ್ಬಿಟ್ಟು ಮಾಡ್ತೀನಿ. ಇವತ್ತು ಮಸಾಲೆ ಹಾಕ್ಬಿಟ್ಟು ಮಾಡ್ತೀನಿ, ತೋರಿಸ್ತೀನಿ. ತುಂಬ ಟೇಸ್ಟಿಯಾಗಿ ಬರುತ್ತೆ. ಪಲ್ಯಗಳೇ ಬೇಕಾಗಿಲ್ಲ, ಅದನ್ನು ಹಂಗೆ ತಿಂದ್ಬಿಡ್ಬೋದು, ಚೆನ್ನಾಗಿರುತ್ತೆ. ನೀವು ಬರೀ ನೀರು ದೋಸೆ ನೋಡಿರ್ತೀರ, masale Neer dose ಮಾಡ್ತೀನಿ ಇವತ್ತು. ನೋಡಿ ಹೆಂಗಿರುತ್ತೆ ಅಂತ ನಿಮಗೂ ತೋರಿಸ್ತೀನಿ. ಆಲೂಗೆಡ್ಡೆ ಎಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿದ್ದೀನಿ ನೋಡಿ. ಉಪ್ಪು ಹಾಕ್ಬಿಟ್ಟು ಒಂದು ಎರಡು ವಿಷಲ್ ಹಾಕಿಸ್ಕೊಂಡ್ರೆ ಆಲೂಗೆಡ್ಡೆ ಬೆಂದಿರುತ್ತೆ ಆಲೂಗೆಡ್ಡೆ ಪಲ್ಯ ಮಾಡೋಕ್ಕೆ. ಓಕೆ, ಇದು ವಾಶ್ ಮಾಡಿಟ್ಟಿದ್ದೀನಿ, ಬನ್ನಿ ಬೇಯಕ್ಕಿಡೋಣ. ಈಗ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಎಲ್ಲ ಕಟ್ ಮಾಡಿ ಇಟ್ಕೊಳ್ಳೋಣ. ಇದು ಆಲೂಗೆಡ್ಡೆ ಪಲ್ಯಕ್ಕೆ ಒಗ್ಗರಣೆ ಹಾಕೋಕ್ಕೆಲ್ಲ ಕಟ್ ಮಾಡ್ತಾನೆ, ಕಟ್ ಮಾಡಿ ಇಟ್ಕೊಳ್ಳೋಣ. ಜನಗಳು ಹೆಂಗೆ ಹಾಕ್ಬಿಟ್ಟಿದ್ದಾರೆ ಅಂದರೆ, ನಾವೇನಾದ್ರು ಮಾಡ್ತಿದ್ದೀವಿ ಅಂತ ಅಂದರೆ ಅದಕ್ಕೆ ಏನಾದ್ರು ಒಂದು ಮಾತಾಡಲಿಲ್ಲ ಅಂತಂದರೆ ಸಮಾಧಾನನೇ ಆಗಲ್ಲ. ಇವಾಗ ನನ್ನನ್ನೇ ತಗೊಳ್ಳಿ, ಇವಾಗ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ ಎಷ್ಟು ಜನ ಎಷ್ಟು ಮಾತಾಡ್ತಿದ್ದಾರೆ ಗೊತ್ತಾ? ಬೇರೆ ಬೇಡ, ನಮ್ಮ ರಿಲೇಷನಲ್ಲೇ ಅವು ಯಾಕೆ ಬೇಕಿತ್ತು ಮಾಡ್ಕೊಂಡು ಗಂಡ ಮಕ್ಳ ಜೊತೆ ಸಂಸಾರ ಮಾಡ್ಕೊಂಡಿರ್ಬೋದಾಗಿತ್ತಲ್ಲ ಅನ್ನೋರು ಇದ್ದಾರೆ. ಆಮೇಲೆ ಅಪ್ರಿಷಿಯೇಟ್ ಮಾಡೋರು ಇದ್ದಾರೆ, ಚೆನ್ನಾಗಿ ಮಾಡ್ತಿದ್ಯಾ, ಹಂಗೆ ಮಾಡಬೇಡ, ಹಿಂಗೆ ಮಾಡು, ಹಿಂಗೆ ಮಾಡು ಅಂತ ಹೇಳೋರು ಇದ್ದಾರೆ. ಬಟ್ ಯಾರ್ಯಾರು ಏನೇನಂತ ಹೆಸ್ರು ಹೇಳೋದು ಬೇಡ. ತೆಗ್ಳೋರು ಇದ್ದಾರೆ, ಹೊಗಳೋರು ಇದ್ದಾರೆ. ಅಕಸ್ಮಾತ್ ಏನಾದ್ರು ಒಂದು ಏನಕ್ಕೆ ಆಗಲಿ ಒಂದು ಫೋನ್ ಮಾಡಿದ್ರು, ಏನು ಮಾಡಿದ್ರು, ನೀನೇ ನಮ್ಮ ವೀಡಿಯೋ ಮಾಡ್ಕೊಂಡು ಬ್ಯುಸಿಯಾಗಿರ್ತೀಯ, ಎಲ್ಲಿ ಫೋನ್ ಮಾಡೋದು, ಏನು ಮಾತಾಡೋದು ಅಂತಲೂ ಅಂತಾರೆ. ಅದಕ್ಕೆ ಇವಾಗ ಏನು ಮಾಡ್ಬಿಟ್ಟಿದ್ದೀನಿ ಅಂದರೆ, ಸುಮ್ಮನೆ ನಮ್ದು ಎಷ್ಟಾಯಿತು ಅಷ್ಟು ಮಾತಾ ನೋಡ್ಕೊಂಡು ಹೋಗ್ಬಿಡೋಣ ಅಂತ. ಮಾತಾಡೋರು ಸಾವಿರ ಮಾತಾಡ್ತಾರೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಮುಂದೆ ಒಂದು ದಿವಸ ಅವರೇ ನನ್ನ ಬಗ್ಗೆ ಮಾತಾಡಬೇಕು. ನೋಡೋವಾಗ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗ ಅವಳ ಬಗ್ಗೆ ಮಾತಾಡಿದ್ವಿ, ಇವಾಗ ನೋಡಿ ಅವಳು ಹೆಂಗೆ ಬೆಳೆದಿದ್ದಾಳೆ, ಅಂತ. ಅಲ್ಲಿವರೆಗೂ ನಮ್ಮ ಕೆಲಸ ಮಾತಾಡಬೇಕು, ನಾವು ಮಾತಾಡೋಕ್ಕೆ ಹೋಗ್ಬಾರ್ದು ಅಂತ ಸುಮ್ಮನೆ ಇರಬೇಕಷ್ಟೆ. ಓಕೆ ಫ್ರೆಂಡ್ಸ್, ಇವಾಗೆಲ್ಲ ಮಸಾಲೆಗೆಲ್ಲ ಕಟ್ ಮಾಡಿ ಇಟ್ಕೊಂಡು ನಾನು ನಿಮಗೆ ಸಿಗ್ತೀನಿ. ಓಕೆ, ಮಸಾಲೆ ರೆಡಿಯಾಗಿದೆ. ಇದು ಒಗ್ಗರಣೆಗೆ ಆಲೂಗಡ್ಡೆ ಪಲ್ಯಗೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ. ನೋಡಿ ಅಲ್ಲಿ ವಿಷಲ್ ಆಗ್ತಾ ಇದೆ. ಅದು ಆಲೂಗಡ್ಡೆ ಬೇಯಕ್ಕೆ ಹಾಕಿದ್ನಲ್ಲ ಅದು. ಆಮೇಲೆ ನೆಕ್ಸ್ಟು ಇದು ಇದಕ್ಕೆ ಅದು ನೀರು ದೋಸೆ ಮಾಡ್ತಿದ್ನಲ್ಲ, ನೀರು ದೋಸೆಗೆ ಚಳಿ ಅಂತ ಟೋಪಿ ಹಾಕ್ಕೊಂಡಿದ್ದೀನಿ. ಇದು ಒಂದೆರಡು ಈರುಳ್ಳಿ, ಒಂದು ಮೂರು ಮೆಣಸು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಒಂದು ಭಾಗ ಕಾಯಿ, ಇದು ಹಾಕೊಂಡು ಫುಲ್ಲು ಅದ್ರ ಜೊತೆ ರುಬ್ಬಬೇಕು ಸಣ್ಣಕ್ಕೆ. ಬನ್ನಿ ರುಬ್ಬಕ್ಕೆ ಹೋಗೋಣ. ಕಣ್ಣುರಿತಾ ಇದೆ. ಈರುಳ್ಳಿ ಕಟ್ ಮಾಡಿದರೆ ಕಣ್ಣುರಿ, ಅಯ್ಯಪ್ಪ. ನಿಮಗೂ ತುಂಬ ಕಣ್ಣುರಿಯುತ್ತೆ, ನನಗೂ ತುಂಬ ಕಣ್ಣುರಿತೈತೆ. ಬೆಳ ಬೆಳಗ್ಗೆ ಈರುಳ್ಳಿ ಅಳಿಸ್ತಾ ಇದೆ, ಏನು ಮಾಡೋದು ಏನು ಮಾಡೋದು. ಜನಗಳೆಲ್ಲ ಮಾತಾಡಿದ್ರೆ ನೆಗೆಟಿವ್ ಆಗಿ ಮಾತಾಡಿದ್ರೆ ಹೇಳ್ಬೇಕು, ಆದರೆ ಈ ಈರುಳ್ಳಿ ಹಂಗಲ್ಲ. ನೀನು ಪಾಸಿಟಿವ್ ಆಗಿ ಇರು, ನೆಗೆಟಿವ್ ಆಗಿ ಇರು, ನಾನು ನಿನ್ನ ಅಳಿಸ್ತೀನಿ ಅಂತ ಶಬ್ದ ಮಾಡಿಬಿಟ್ಟಿರುತ್ತೆ. ಆ
ಫ್ರೆಂಡ್ಸ್, ಆಲೂಗೆಡ್ಡೆ ಬೆಂದಿದೆ. ಅಂದರೆ ಎರಡು ವಿಷಲ್ ಹಾಕ್ಸಿದ್ದೆ, ಬೆಂದಿರಲಿಲ್ಲ. ಇವಾಗ ಎಷ್ಟು ವಿಷಲ್ ಆಯಿತು ಪಪ್ಪ? ಹಾಂ, ಎಷ್ಟು ವಿಷಲ್ ಆಯಿತು?
ಎರಡು.
ಮತ್ತೆ ಎರಡು ವಿಷಲ್ ಹಾಕಿಸ್ದೆ ನೋಡಿ, ಇವಾಗ ಚೆನ್ನಾಗಿ ಬಂದಿದೆ. ನಮ್ಮನೆಯವರು ಆಲೂಗೆಡ್ಡೆ ಎಲ್ಲ ಸುಲಿತಾರೆ, ಒಗ್ಗರಣೆ ಹಾಕೋಣ ಬನ್ನಿ.
ನೀರು ಸಿದಿದೆ, ಸ್ವಲ್ಪ ಎಣ್ಣೆ ಬಿಡೋಣ, ಸಾಕು. ಸ್ವಲ್ಪ ಎಣ್ಣೆ ಬಿಟ್ಟಾಯಿತು. ಅದು ಎಣ್ಣೆ ಸ್ವಲ್ಪ ಬಿಸಿ ಆಗಬೇಕು. ಹೆಸರು ಬೇಳೆ ಅಲ್ಲ, ಸ್ವಲ್ಪ ಕನ್ಫ್ಯೂಷನ್ ಆಯಿತು. ಇದು ಹೆಸರು ಬೇಳೆ ಮತ್ತು ಉದ್ದಿನ ಕಾಳು ಒಗ್ಗರಣೆ ಹಾಕ್ತಾ ಇದ್ದೀನಿ. ಕಡಲೆಬೇಳೆ ಇಲ್ವಲ್ಲ, ಸೊ ಹಂಗಾಗಿ ಹೆಸರು ಬೇಳೆ ಬೇಗ ಇದಾಯಿತು. ಉದ್ದಿನ ಕಾಳು ಸ್ವಲ್ಪ ಹಂಗಂಗೆ ಇದೆ, ಇನ್ನೊಂದು ಸ್ವಲ್ಪ ಹುರ್ಕೋಬೇಕು. ನಾವು ಇರೋದ್ರಲ್ಲಿ ಅಡುಗೆ ಮಾಡ್ಕೊಂಡು ಜೈ ಅಂತ ತಿಂತೀವಿ, ನೀವು ಬೇಕೇ ಬೇಕು ಅಂತ ಹೇಳ್ತೀರಾ, ಹೆಂಗೆ ಕತೆ ನೋಡಿ. ಇವಾಗ ಆಗಿದೆ ಆನಿಯನ್ನು ಮತ್ತು ಹಸಿಮೆಣಸಿನ್ಕಾಯಿ ಹಾಕು. ಸುಡು ಸುಡು ಅಂತ ಹಾಕು. ನೋಡಿ ಫ್ರೆಂಡ್ಸ್, ಆಗಿದೆ ಆನಿಯನ್ನು ಸ್ವಲ್ಪ ಬ್ರೌನಿಶ್ ಬಂದಿದೆ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಣ. ಸಾಲ್ಟ್ ಹೇಳ್ತಾರಲ್ಲ, ಉಪ್ಪು ಉರಿಯ ಬೆಂಕಿಗೆ ಉಪ್ಪು ಸುರಿತೀಯ ಅಂತ, ಹಾಗೆ ನಾನು ಉರಿಯ ಬೆಂಕಿಗೆ ಸುರಿಯಲ್ಲ, ಆಲೂಗೆಡ್ಡೆ ಪಲ್ಯಕ್ಕೆ ಉಪ್ಪು ಹಾಕ್ತೀನಿ. ಆದರೆ ಸ್ವಲ್ಪ ನಾನು ಉಪ್ಪು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ ಎಲ್ಲದಕ್ಕೂ. ಏನೋ ನನ್ನ ಕೈಯೇ ಸರಿ ಇಲ್ವೇನೋ ಉಪ್ಪು ಹಾಕೋದ್ರಲ್ಲಿ. ಆಮೇಲೆ ಸ್ವಲ್ಪ ಅರಿಶಿನ,
ಮಿಕ್ಸ್ ಮಾಡ್ಕೋಬೇಕು. ಹಿಂಗೆ ಆದಮೇಲೆ ಸಿಮ್ಮಿಗೆ ಇಟ್ಕೊಳ್ಳಿ. ಸಿಮ್ಮಿಗೆ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಒತ್ತೋಗ್ಬಿಡುತ್ತೆ. ನೋಡಿ, ನಮ್ಮ ಮನೆಯವ್ರು ಆಲೂಗಡ್ಡೆ ಎಲ್ಲ ಸಿಪ್ಪೆ ಸುಲಿದು ನೀಟಾಗಿ ಸ್ಮ್ಯಾಶ್ ಮಾಡಿಕೊಡ್ತಿದ್ದಾರೆ. ನಿಮ್ಮ ಮನೆಯವರು ಹಿಂಗೆ ಹೆಲ್ಪ್ ಮಾಡ್ತಾರಾ? ಕಮೆಂಟ್ ಮಾಡಿ. ನೋಡಿ, ಇದು ನೀಟಾಗಿ ಮಿಕ್ಸ್ ಆಗಿದೆ. ಇದಕ್ಕೆ ಇವಾಗ ಕೊತ್ತಂಬರಿ ಆ್ಯಡ್ ಮಾಡಬೇಕು. ಕೊತ್ತಂಬರಿ ಸೊಪ್ಪು, ಇದಕ್ಕೆ ಸ್ವಲ್ಪ ಕಾಯಿ ತುರಿ ಇದ್ರೂ ಹಾಕೋಬೋದು, ಬಟ್ ಕಾಯಿ ತುರಿ ಇಲ್ಲ. ಓಕೆ, ಪಲ್ಯ ರೆಡಿ, ಪಲ್ಯ ರೆಡಿ. ನೋಡಿ, ಈ ಥರ ರುಬ್ಬಿದ್ದೀವಿ, ಇಷ್ಟಿದೆ, ಬಟ್ ಇನ್ನೂ ನೀರು ಹಾಕಬೇಕಿದು. ನೀರು ದೋಸೆ ಅಲ್ವಾ, ಅದಕ್ಕೆ ನೀರು ಹಾಕಬೇಕು. ಅಂದರೆ ನೋಡ್ಕೊಂಡು ಹಾಕ್ತೀವಿ, ಒಂದು ಗ್ಲಾಸ್ ಹಾಕ್ತೀನಿ. ನೋಡಿ, ಇದು ಗಟ್ಟಿ ಆಯಿತು ಸ್ವಲ್ಪ, ಇನ್ನೂ ಸ್ವಲ್ಪ ನೀರು ಹಾಕಬೇಕು. ಇದ್ರಲ್ಲೊಂದು ಅರ್ಧ ಗ್ಲಾಸ್ ಹಾಕ್ತೀನಿ ಇನ್ನು. ನೋಡಿ, ಇವಾಗ ಕರೆಕ್ಟ್ ಆಯಿತು ನೀರು ದೋಸೆ. ಇನ್ನೂ ತೆಳುನೇ ಗಟ್ಟಿನೇ ಆಯಿತು. ಇನ್ನೊಂದು ಸ್ವಲ್ಪ ನೀರು ನೋಡ್ಕೊಂಡು ನೀರು ಹಾಕಬೇಕು, ಇಲ್ಲಾಂದರೆ ಫುಲ್ ನೀರು ನೀರಾದರೆ ಚೆನ್ನಾಗಿರಲ್ಲ. ಹಾಂ ನೋಡಿ, ಇವಾಗ ಕರೆಕ್ಟಾಗಿದೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪು ಹಾಕಿಲ್ಲ ಅಲ್ವಾ ರುಬ್ಬಿದಾಗ, ಸೊ ಹಂಗಾಗಿ ಉಪ್ಪು ಹಾಕೋಣ. ಇಷ್ಟು ಹಾಕ್ತೀನಿ ಉಪ್ಪು. ಓಕೆ, ನೀರು ದೋಸೆ ಮಾಡೋಕ್ಕೆ ರೆಡಿ. ದೋಸೆ ಮಾಡೋಣ, ಹಂಚಿಡೋಣ. ಓಕೆ ಫ್ರೆಂಡ್ಸ್, ನೀರು ದೋಸೆ ಮಾಡೋಕ್ಕೆ ರೆಡಿ. ಕೆಮ್ಮು ಒಗ್ಗರಣೆ ಹಾಕಿದ್ನಲ್ಲ ಆಲೂಗೆಡ್ಡೆ ಪಲ್ಯಕ್ಕೆ, ಅದಕ್ಕೆ ಸ್ವಲ್ಪ ನಿಧಾನ ಮಾತಾಡ್ತಿದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನನ್ನ ಮಗಳು ಮಲಗಿದ್ದಾಳೆ, ಸೊ ಹಂಗಾಗಿ ನಿಧಾನ ಮಾತಾಡ್ತಿದ್ದೀನಿ. ಇವಾಗ ಇದರಲ್ಲಿ ದೋಸೆ ಹಾಕೊಂಡು ಇದನ್ನೊಂದ್ಸಲ ವಾಶ್ ಮಾಡಿ ಇಟ್ಟಿರ್ತೀನಿ, ಆದರೂ ವಾಶ್ ಮಾಡಬೇಕು. ಇವಾಗ ಹ್ಞೂ ನೋಡಿ, ನೀರು ದೋಸೆ ಮಾಡೋಕ್ಕೆ ದೋಸೆ ಹಂಚಿಟ್ಟಿದ್ದೀನಿ ಕಚ್ಬಿಟ್ಟು. ಇವಾಗ ದೋಸೆ ನೀರು ದೋಸೆ ನೀರು ದೋಸೆ ಮಾಡೋಣ. ಟಣ ನೀರು ನೀರು ದೋಸೆ ದೋಸೆ ಎರಡು ಮಿಕ್ಸ್. ಯಾರಿಗೆ ಬೇಕು ಯಾರಿಗೆ ಬೇಕು? ಇದು masale Neer dose. ನೀವು ಈ ಥರ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ನನಗೇನೋ ತುಂಬ ಇಷ್ಟ ಈ ಥರ ದೋಸೆ. ಪಲ್ಯ ಇಲ್ಲ ಅಂದ್ರೂ ಬೇಕಾದ್ರೆ ಹಂಗೆ ತಿನ್ಬೋದು, ಅಷ್ಟು ಚೆನ್ನಾಗಿ ಬರುತ್ತೆ. ಪಲ್ಯ ಮಾಡ್ಕೊಂಡ್ರು ಚಟ್ನಿ ಮಾಡ್ಕೊಂಡ್ರು ಚೆನ್ನಾಗಿರುತ್ತೆ. ಹಂಚು ಬಿಸಿ ಆಗ್ತಾ ಇದೆ.
ಬೆಂಗಳೂರಲ್ಲಂತೂ ಮೂರು ದಿವಸದಿಂದ ಮೋಡ ಕವಿದ ವಾತಾವರಣ, ತುಂತುರು ಮಳೆ ಹನಿ, ಆಮೇಲೆ ಜೋರು ಮಳೆ ಹನಿ ಈ ಎಲ್ಲ ಬರ್ತಿದೆ. ನಗು ಬರ್ತಿದ್ಯಾ? ನಿಜ ಚಳಿ ನೋಡಿ, ಫುಲ್ ಪ್ಯಾಕ್ ಆಗಿದ್ವಿ, ಸ್ವೆಟರು ಟೋಪಿ ಎಲ್ಲ ಹಾಕೊಂಡು. ಅದು ಬೆಳಗ್ಗೆ ಹೊತ್ತು ಮಾತ್ರ ಅಲ್ಲ, ಸಂಜೆವರೆಗೂ ಹಂಗೇನೆ ಹಾಕೋಬೇಕು, ಇಲ್ಲಾಂದರೆ ಕೋಲ್ಡ್ ಆಗಿಬಿಡುತ್ತೆ, ಹೆಲ್ತ್ ಅಪ್ಸೆಟ್ ಆಗ್ಬಿಡುತ್ತೆ. ಆ ಥರ ಇದೆ ವೆದರ್ ಕಂಡೀಷನ್. ಅದಕ್ಕೆ ಎಲ್ಲ ಫುಲ್ ಪ್ಯಾಕಾಗಿ ತಿಂಡಿ ಮಾಡಬೇಕು. ಪ್ಯಾಕಾಗಿ ಮಲ್ಕೋತೀವಿ, ಫುಲ್ ಟೋಪಿ ಸ್ವೆಟ್ರೆಲ್ಲ ಹಾಕೊಂಡು ನೈಟ್ ನಾವು. ಇವಾಗ ಹಂಚ ಇನ್ನೂ ಸ್ವಲ್ಪ ಹಂಚ್ ಕಾಯಬೇಕು. ಓಕೆ, ನಿಮ್ಮ ಮನೆಗಳಲ್ಲೆಲ್ಲ ಬೆಳಗ್ಗೆ ಹೊತ್ತು ಯಾವ್ಯಾವ ಥರ ಬ್ರೇಕ್ಫಾಸ್ಟ್ ಮಾಡ್ತೀರಾ ಹೇಳಿ. ಇನ್ಮೇಲೆ ನಾನು ಡೈಲಿ ರೊಟೀನ್ ತೋರಿಸ್ತೀನಿ, ನಾನು ಬೆಳಗ್ಗೆಯಿಂದ ಏನು ತಿಂಡಿ ಮಾಡ್ತೀನಿ, ಎದ್ಬಿಟ್ಟು ಏನು ಮಾಡ್ತೀನಿ ಅಂತ. ಇವಾಗ ನೀರು ದೋಸೆ ಆಲೂಗೆಡ್ಡೆ ಪಲ್ಯ. ನಮ್ಮ ಬ್ರದರ್ ಫೋನ್ ಮಾಡಿದರು, ಅದಕ್ಕೆ ಫೋನಲ್ಲಿ ಮಾತಾಡ್ಕೊಂಡು ಹಂಗೆ ದೋಸೆ ಉಯ್ದ್ಬಿಟ್ಟೆ. ತೋರಿಸ್ತೀನಿ ನಿಮಗೂ ದೋಸೆ ಯಾವ ಥರ ಬಂತು ಅಂತ. ನೆಕ್ಸ್ಟ್ ಇನ್ನೊಂದು ದೋಸೆ ಯಾವ ಥರ ಉಯ್ಯೋದು ಅಂತ ತೋರಿಸ್ತೀನಿ. ಓಕೆ, ಇಲ್ಲಿ ನೋಡಿ ದೋಸೆ ಉಯ್ದಿದ್ದೀನಿ, ಇದನ್ನು ತೆಗಿಬೇಕು. ನೋಡಿ ಹೆಂಗೆ ಬರ್ತಿದೆ. ಅಯ್ಯಯ್ಯೋ, ಅದು ಸ್ವಲ್ಪ ಮಸಾಲೆ ಹಾಕಿದ್ದೀನಿ ನಾನು, ಅದಕ್ಕೆ ಈ ಥರ ಮಸಾಲೆ ದೋಸೆ ಥರ ಫ್ಲೇವರ್ ಈ ಥರ ಕರ್ಮ್ ಕರ್ಮನ್ನಂಗೆ ಬರುತ್ತೆ. ಸೊ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಅಂದರೆ ಮಸಾಲೆ ಏನೂ ಹಾಕಲಿಲ್ಲ ಅಂದರೆ ನೀರು ದೋಸೆ ಥರ ಸಾಫ್ಟಾಗಿ ಬರುತ್ತೆ. ಮಸಾಲೆ ಹಾಕಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ಮಸಾಲೆ ದೋಸೆ ಥರ ನೀರು ದೋಸೆ. ಇವಾಗ ನೆಕ್ಸ್ಟು ಇನ್ನೊಂದು ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಇದೆಲ್ಲ ಸ್ವಲ್ಪ ತಕ್ಕೊಬಿಡೋಣ. ನೆಕ್ಸ್ಟ್ ಇನ್ನೊಂದು ಮಾಡ್ತೀನಿ ನೋಡಿ. ಈ ಥರ ಹಿಂಗೆ ಹಾಕೋದು ನೀರು ದೋಸೆ ಅಲ್ವಾ, ಹಿಂಗೆಲ್ಲ ಹಿಂಗೆಲ್ಲ ಆಡಿಸ್ಬಿಟ್ಟು ಹಿಂಗೆ ಇಟ್ಬಿಟ್ಟು ಈ ಥರ ಮುಚ್ಚಳ ಮುಚ್ಚೋದು. ನೋಡಿ, ಮತ್ತು ಇದಕ್ಕೆ ಕಾಯಿ ಚಟ್ನಿನೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಕಾಯಿ ಚಟ್ನಿ ಆಲೂಗೆಡ್ಡೆ ಪಲ್ಯ ಮಾಡೋಣ ಅಂದ್ಕೊಂಡೆ, ಪಲ್ಯ ಒಂದೇ ಸಾಕು ಅಂದ್ಬಿಟ್ಟು ಸುಮ್ಮನೆ ಅದೇ. ಬಟ್ ನೀವು ಕಾಯಿ ಚಟ್ನಿ ಆಲೂಗೆಡ್ಡೆ ಪಲ್ಯ ಕಾಂಬಿನೇಷನ್ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ನೀರು ದೋಸೆಗೆ. ಮಸಾಲೆ ದೋಸೆ, ನೀರು ದೋಸೆ ಎಲ್ಲ ನೋಡಿ ಆಗಿದೆ. ಇದನ್ನು ಬೇಕಾದ್ರೆ ಮಗ್ಚಾಕಿ ಬೇಯಿಸ್ಕೋಬೋದು, ಬೇಕಾದ್ರೆ ಹಂಗೇನು ತೊಗೋಬೋದು. ನೋಡಿ ಚೆನ್ನಾಗಿ ಬಂತು.
ಓಕೆ ಬನ್ನಿ, ದೋಸೆ ಇದಾದ್ಮೇಲೆ ಸಿಗ್ತೀನಿ. ನೋಡ್ಕೊಂಡ್ರಲ್ಲ ದೋಸೆ ಯಾವ ಥರ ಬರಬೇಕು ಅಂತ ನೋಡಿ, ಮಸಾಲೆ ದೋಸೆ ಥರನೇ ಬಂದಿದೆ ಗರಿ ಗರಿಯಾಗಿ. ದೋಸೆ ಮಸಾಲೆ ದೋಸೆ ಎಲ್ಲ ಮಸಾಲೆ ದೋಸೆ ಥರ ಬಂದಿರೋ ನೀರು ದೋಸೆ, ಆಲೂಗೆಡ್ಡೆ ಪಲ್ಯ ತಿನ್ನೋಕೆ ಮಾತ್ರ ಸೂಪರಾಗಿರುತ್ತೆ. ಇದು ನೋಡ್ತಿದ್ರೆ ಉಪ್ಪ ಅನ್ನಿಸ್ತಿದೆ. ಓಕೆ ಫ್ರೆಂಡ್ಸ್, ಈ ವ್ಲಾಗು ನಿಮಗೆ ಇಷ್ಟ ಆದರೆ ನಾನು ಮಾಡಿರೋ ಅಡುಗೆ, ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಇಷ್ಟ ಆದರೆ ಈ ರೆಸಿಪಿನ ನೀವು ಮಾಡಿ ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಓಕೆ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.